ಓಂ ಶಾಂತಿ. ಮುರುಳಿಯ ದಿನಾಂಕ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ತಾವು ಸಂಗಮ ಯುಗದಲ್ಲಿದ್ದೀರಾ. ತಾವು ಹಳೆಯ ಪ್ರಪಂಚದ ಜೊತೆ ಸಂಬಂಧ ಮುರಿಯಬೇಕು, ಏಕೆಂದರೆ ಈ ಹಳೆಯ ಪ್ರಪಂಚ ಈಗ ಸಮಾಪ್ತಿಯಾಗಲಿದೆ. ಪ್ರಶ್ನೆ: ಸಂಗಮದ ಯಾವ ವಿಶೇಷತೆ ಪೂರ್ತಿ ಕಲ್ಪದಿಂದ ಭಿನ್ನವಾಗಿದೆ? ಉತ್ತರ: ಸಂಗಮದ್ದೇ ವಿಶೇಷತೆಯಾಗಿದೆ. ಓದುವುದು ಇಲ್ಲಿ, ಪ್ರಾರಬ್ಧ ಪಡೆಯುವುದು ಭವಿಷ್ಯದಲ್ಲಿ. ಪೂರ್ತಿ ಕಲ್ಪದಲ್ಲಿ ಇಂತಹ ವಿದ್ಯಾಭ್ಯಾಸವನ್ನ ಮಾಡುವುದಿಲ್ಲ. ಅದರ ಪ್ರಾರಬ್ಧ ಮುಂದಿನ ಜನ್ಮದಲ್ಲಿ ಸಿಗುವ ಹಾಗೆ. ಈಗ ತಾವು ಮಕ್ಕಳು ಮೃತ್ಯುಲೋಕದಲ್ಲಿ ಓದುತ್ತಿದ್ದೀರಾ, ಅಮರ ಲೋಕಕ್ಕಾಗಿ. ಬೇರೆ ಯಾರೂ ಮುಂದಿನ ಜನ್ಮಕ್ಕಾಗಿ ಓದುವುದಿಲ್ಲ. ಗೀತೆ: ದೂರ ದೇಶದಲ್ಲಿ ಇರುವಂತಹ ತಂದೆಯೇ ಇಲ್ಲಿ ಪರದೇಶದಲ್ಲಿ ಬನ್ನಿ ಎಂದು ಕರೆಯುತ್ತಾರೆ. ಓಂ ಶಾಂತಿ. ದೂರ ದೇಶದಲ್ಲಿ ಇರುವವರು ಯಾರು? ಇದಂತೂ ಯಾರು ತಿಳಿದುಕೊಂಡಿಲ್ಲ. ಏನು, ಅವರಿಗೆ ತಮ್ಮ ದೇಶ ಇಲ್ವಾ? ಪರದೇಶದಲ್ಲಿ ಬರಲು ಅವರು ತಮ್ಮ ದೇಶದಲ್ಲಿ ಬರುವುದಿಲ್ಲ. ಇದು ರಾವಣನ ರಾಜ್ಯ, ಪರಾಯ ದೇಶವಾಗಿದೆ ಅಲ್ವಾ? ಏನು, ಶಿವ ತಂದೆಗೆ ತಮ್ಮ ದೇಶದಲ್ಲಿ ಬರುವ ಆಗಿಲ್ವಾ? ಒಳ್ಳೆಯದು. ರಾವಣನ ಪರದೇಶ ಯಾವುದು ಮತ್ತು ದೇಶ ಯಾವುದಾಗಿದೆ? ಶಿವ ತಂದೆಗೆ ತಮ್ಮ ದೇಶ ಯಾವುದು, ಪರದೇಶ ಯಾವುದು? ಮತ್ತೆ ತಂದೆ ಬರುತ್ತಾರೆ ಪರದೇಶದಲ್ಲಿ ಅಂದಾಗ ಅವರ ದೇಶ ಯಾವುದು? ತಮ್ಮ ದೇಶದ ಸ್ಥಾಪನೆ ಮಾಡಲು ಬರುತ್ತಾರೆ. ಆದರೆ ಏನು, ಅವರು ತಮ್ಮ ದೇಶದಲ್ಲಿ ಸ್ವಯಂ ಬರುತ್ತಾರೆಯೇ? ಹ್ಮ್ ಬಾಬನ್ ಮುಂದೆ ಇದ್ದವರು ಅವ್ರಿಗೇನ್ ಗೊತ್ತಿತ್ತು ಅದನ್ನ ಹೇಳಿದ್ರು. ಬಾಬಾ ಹೇಳ್ತಾರೆ, ಒಳ್ಳೆಯದು, ಇದರ ಬಗ್ಗೆ ಎಲ್ಲರೂ ವಿಚಾರ ಸಾಗರ ಮಂಥನ ಮಾಡಬೇಕು. ಇದು ಬಹಳ ತಿಳಿದುಕೊಳ್ಳುವಂತಹ ಮಾತಾಗಿದೆ. ರಾವಣನ ಪರದೇಶ ಎಂದು ತಿಳಿಸುವುದು ತುಂಬಾ ಸಹಜ. ರಾಮರಾಜ್ಯದಲ್ಲಿ ಎಂದಿಗೂ ರಾವಣ ಬರುವುದಿಲ್ಲ. ತಂದೆಗೆ ರಾವಣನ ದೇಶದಲ್ಲಿ ಬರಬೇಕಾಗುವುದು, ಏಕೆಂದರೆ ರಾವಣ ರಾಜ್ಯವನ್ನು ಪರಿವರ್ತನೆ ಮಾಡಬೇಕಾಗುವುದು. ಇದಾಗಿದೆ ಸಂಗಮ ಯುಗ. ಸತ್ಯಯುಗದಲ್ಲಿಯೂ ತಂದೆ ಬರುವುದಿಲ್ಲ, ಕಲಿಯುಗದಲ್ಲಿಯೂ ಬರುವುದಿಲ್ಲ, ಸಂಗಮ ಯುಗದಲ್ಲಿ ಬರುತ್ತಾರೆ. ಅಂದಾಗ ಇದು ರಾಮನ ದೇಶವೂ ಆಗಿದೆ, ರಾವಣನ ದೇಶವೂ ಆಗಿದೆ. ಈ ಕಡೆ ರಾಮ, ಆ ಕಡೆ ರಾವಣ, ಸಂಗಮ ಅಲ್ವಾ? ಈಗ ತಾವು ಮಕ್ಕಳು ಸಂಗಮದಲ್ಲಿದ್ದೀರಾ. ಈ ಕಡೆಯೂ ಇಲ್ಲ, ಆ ಕಡೆಯೂ ಇಲ್ಲ. ತಮ್ಮನ್ನು ತಾವು ಸಂಗಮ ಯುಗದಲ್ಲಿದ್ದೇವೆಂದು ತಿಳಿದುಕೊಳ್ಳಬೇಕು.
ನಮಗೆ ಆ ಕಡೆ ಯಾವುದೇ ಸಂಬಂಧ ಇಲ್ಲ. ಬುದ್ಧಿಯಿಂದ ಹಳೆಯ ಪ್ರಪಂಚದ ಜೊತೆ ಸಂಬಂಧವನ್ನ ಮುರಿಯಬೇಕು. ಬಲೆ ಇಲ್ಲೇ ಇರುತ್ತೇವೆ, ಆದರೆ ಬುದ್ಧಿಯಿಂದ ತಿಳಿದುಕೊಂಡಿದ್ದೀರಾ ಈ ಹಳೆಯ ಪ್ರಪಂಚ ಈಗ ಸಮಾಪ್ತಿಯಾಗಲಿದೆ. ಆತ್ಮ ಹೇಳತ್ತೆ, ಈಗ ನಾನು ಸಂಗಮ ಯುಗದಲ್ಲಿದ್ದೇನೆ, ತಂದೆ ಬಂದಿದ್ದಾರೆ, ಆ ತಂದೆಗೆ ಅಂಬಿಗ ಎಂದು ಹೇಳಲಾಗುವುದು. ಈಗ ನಾವು ಹೋಗುತ್ತಿದ್ದೇವೆ ಹೇಗೆ? ಯೋಗದಿಂದ. ಯೋಗಕ್ಕಾಗಿ ಜ್ಞಾನವಿದೆ, ಜ್ಞಾನಕ್ಕಾಗಿಯೂ ಸಹ ಜ್ಞಾನವಿದೆ. ಯೋಗಕ್ಕೋಸ್ಕರ ತಿಳಿಸಲಾಗುವುದು ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಂಡು ತಂದೆಯನ್ನು ನೆನಪು ಮಾಡಿ. ಇದು ಸಹ ಜ್ಞಾನವಾಗಿದೆ ಅಲ್ವಾ? ಜ್ಞಾನ ಎಂದರೆ ಅರ್ಥ ತಿಳುವಳಿಕೆ. ತಂದೆ ಮತ ಕೊಡಲು ಬಂದಿದ್ದಾರೆ. ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮವೇ ಎಂಬತ್ನಾಲ್ಕು ಜನ್ಮಗಳನ್ನ ಪಡೆಯುತ್ತದೆ. ತಂದೆ ಮಕ್ಕಳಿಗಾಗಿ ಕುಳಿತು ವಿಸ್ತಾರವಾಗಿ ತಿಳಿಸುತ್ತಾರೆ. ಈಗ ಈ ರಾವಣ ರಾಜ್ಯ ಸಮಾಪ್ತಿಯಾಗುವುದು. ಇದಾಗಿದೆ ಕರ್ಮ ಬಂಧನ. ಅಲ್ಲಿ ಕರ್ಮ ಸಂಬಂಧವಿರುವುದು. ಬಂಧನ ಎಂಬುದು ದುಃಖದ ಹೆಸರಾಗಿದೆ, ಸಂಬಂಧ ಸುಖದ ಹೆಸರಾಗಿದೆ. ಈಗ ಕರ್ಮ ಬಂಧನವನ್ನು ಮುರಿಯಬೇಕು. ಬುದ್ಧಿಯಲ್ಲಿದೆ ನಾವು ಈ ಸಮಯದಲ್ಲಿ ಬ್ರಾಹ್ಮಣ ಸಂಬಂಧದಲ್ಲಿದ್ದೇವೆ ಮತ್ತು ದೈವಿ ಸಂಬಂಧದಲ್ಲಿ ಹೋಗುತ್ತೇವೆ. ಬ್ರಾಹ್ಮಣ ಸಂಬಂಧದ್ದು ಇದು ಒಂದೇ ಜನ್ಮವಾಗಿದೆ. ನಂತರ ಎಂಟು ಮತ್ತೆ ಹನ್ನೆರಡು ಜನ್ಮ ದೈವಿ ಸಂಬಂಧದಲ್ಲಿ ಬರುತ್ತೇವೆ. ಈ ಜ್ಞಾನ ಬುದ್ಧಿಯಲ್ಲಿದೆ. ಆದ್ದರಿಂದ ಕಲಿಯುಗಿ ಚೀಚಿ ಕರ್ಮ ಬಂಧನದ ಜೊತೆ ಹೇಗೆ ವೈರಾಗ್ಯವಿದೆ, ನಿಂದನೆ ಮಾಡಲಾಗತ್ತೆ. ಈ ಪ್ರಪಂಚದ ಕರ್ಮ ಬಂಧನದಲ್ಲಿ ಈಗ ಇರಬೇಕಾಗಿಲ್ಲ. ಬುದ್ಧಿ ಸಿಕ್ಕಿದೆ, ಇದೆಲ್ಲವೂ ಆಸುರಿ ಕರ್ಮ ಬಂಧನವೆಂದು ತಿಳಿದಿದೆ. ನಾವು ಸಹ ಗುಪ್ತ ಒಂದು ಯಾತ್ರೆಯಲ್ಲಿ ಇದ್ದೇವೆ. ತಂದೆ ಯಾತ್ರೆಯನ್ನು ಕಲಿಸುತ್ತಿದ್ದಾರೆ. ಮತ್ತೆ ಈ ಕರ್ಮ ಬಂಧನದಿಂದ ಭಿನ್ನರಾಗಿ ನಾವು ಕರ್ಮಾತೀತರಾಗುತ್ತೇವೆ. ಈ ಕರ್ಮ ಬಂಧನ ಈಗ ಮುರಿಯಬೇಕಾಗಿದೆ. ನಾವು ತಂದೆಯನ್ನು ನೆನಪು ಮಾಡುತ್ತೇವೆ. ಪವಿತ್ರರಾಗಿ ಚಕ್ರವನ್ನು ತಿಳಿದು ಚಕ್ರವರ್ತಿ ರಾಜರಾಗುತ್ತೇವೆ. ವಿದ್ಯಾಭ್ಯಾಸ ಮಾಡುತ್ತಿದ್ದೇವೆ. ನಂತರ ಮುಖ್ಯ ಗುರಿ ಉದ್ದೇಶ ಪ್ರಾಲಬ್ಧವೂ ಬೇಕು ಅಲ್ವಾ? ತಮಗೆ ಗೊತ್ತು, ನಮಗೆ ಓದಿಸುವವರು ಬೇಹದ್ದಿನ ತಂದೆಯಾಗಿದ್ದಾರೆ. ಬೇಹದ್ದಿನ ತಂದೆ ನಮಗೆ ಐದು ಸಾವಿರ ವರ್ಷಗಳ ಮೊದಲಿನಂತೆ ಓದಿಸುತ್ತಿದ್ದಾರೆ. ಮೊದಲು ಓದಿಸಿದ್ರು, ಈಗಲೂ ಓದಿಸುತ್ತಿದ್ದಾರೆ. ಇದು ಡ್ರಾಮಾ ಅಲ್ವಾ? ಯಾರಿಗೆ ಕಲ್ಪದ ಮೊದಲು ಓದಿಸಿದ್ದರು ಅವರಿಗೆ ಓದಿಸುತ್ತಾರೆ. ಎಲ್ಲರೂ ಬರ್ತಿರ್ತಾರೆ, ವೃದ್ಧಿಯಾಗುತ್ತಿರತ್ತೆ. ಎಲ್ಲರೂ ಸತ್ಯಯುಗದಲ್ಲಿ ಬರುವುದಿಲ್ಲ, ಬಾಕಿ ಎಲ್ಲರೂ ವಾಪಸ್ ಮನೆಗೆ ಹೋಗುತ್ತಾರೆ. ಈ ಕಡೆ ನರಕ, ಆ ಕಡೆ ಸ್ವರ್ಗವಿದೆ. ಆ ವಿದ್ಯಾಭ್ಯಾಸದಲ್ಲಂತೂ ತಿಳಿದುಕೊಳ್ಳುತ್ತಾರೆ, ನಾವು ಇಲ್ಲಿ ಓದುತ್ತಿದ್ದೇವೆ, ಮತ್ತು ಪ್ರಾರಬ್ಧವನ್ನು ಇಲ್ಲಿಯೇ ಪಡೆದುಕೊಳ್ಳುತ್ತೇವೆ ಎಂದು. ಇಲ್ಲಿ ನಾವು ಸಂಗಮ ಯುಗದಲ್ಲಿ ಓದುತ್ತಿದ್ದೇವೆ. ಇದರ ಪ್ರಾರಬ್ಧ ಹೊಸ ಪ್ರಪಂಚದಲ್ಲಿ ನಮಗೆ ಸಿಗುವುದು. ಇದು ಹೊಸ ಮಾತಾಗಿದೆ. ಪ್ರಪಂಚದಲ್ಲಿ ಈ ರೀತಿ ಯಾರು ಹೇಳುವುದಿಲ್ಲ, ನಿಮಗೆ ಇದರ ಪ್ರಾರಬ್ಧ ಮುಂದಿನ ಜನ್ಮದಲ್ಲಿ ಸಿಗುವುದೆಂದು. ಈ ಜನ್ಮದಲ್ಲಿ ಮತ್ತು ಮುಂದಿನ ಜನ್ಮಗಳಿಗಾಗಿ ಪ್ರಾರಬ್ಧ ಪಡೆದುಕೊಳ್ಳುತ್ತೇವೆ. ಕೇವಲ ಈ ಸಂಗಮ ಯುಗದಲ್ಲಷ್ಟೇ ಆಗುವುದು. ತಂದೆ ಬಂದಿರುವುದೇ ಸಂಗಮದಲ್ಲಿ. ತಾವು ಓದುತ್ತಿದ್ದೀರಾ ಪುರುಷೋತ್ತಮರಾಗಲು. ಒಂದೇ ಬಾರಿ ಭಗವಂತ ಜ್ಞಾನಸಾಗರ ಬಂದು ಓದಿಸುತ್ತಾರೆ ಹೊಸ ಪ್ರಪಂಚ ಅಮರಪುರಿಗಾಗಿ. ಇದಾಗಿದೆ ಕಲಿಯುಗ, ಮೃತ್ಯುಲೋಕ. ನಾವು ಓದುತ್ತಿದ್ದೇವೆ ಸತ್ಯಯುಗಕ್ಕಾಗಿ, ನರಕವಾಸಿಗಳಿಂದ ಸ್ವರ್ಗವಾಸಿಗಳಾಗಲು. ಇದಾಗಿದೆ ಪರದೇಶ, ಅದಾಗಿದೆ ನಮ್ಮ ದೇಶ. ಆ ನಮ್ಮ ದೇಶದಲ್ಲಿ ತಂದೆ ಬರುವ ಅವಶ್ಯಕತೆ ಇರುವುದಿಲ್ಲ. ಆ ದೇಶ ಮಕ್ಕಳಿಗಾಗಿಯೇ ಇದೆ. ಅಲ್ಲಿ ಸತ್ಯಯುಗದಲ್ಲಿ ರಾವಣ ಬರುವುದಿಲ್ಲ. ರಾವಣ ಮಾಯವಾಗುತ್ತಾರೆ, ನಂತರ ದ್ವಾಪರ ಯುಗದಲ್ಲಿ ಬರುತ್ತಾರೆ. ಅಂದಾಗ ತಂದೆಯೂ ಮಾಯವಾಗುತ್ತಾರೆ. ಸತ್ಯಯುಗದಲ್ಲಿ ಯಾರೂ ಅವರನ್ನು ತಿಳಿದುಕೊಳ್ಳುವುದಿಲ್ಲ. ಅಂದಾಗ ನೆನಪು ಯಾಕೆ ಮಾಡುತ್ತಾರೆ? ಸುಖದ ಪ್ರಾರಬ್ಧ ಪೂರ್ಣವಾದಾಗ ರಾವಣನ ರಾಜ್ಯ ಪ್ರಾರಂಭವಾಗುವುದು. ಇದಕ್ಕೆ ಪರದೇಶ ಎಂದು ಹೇಳಲಾಗುವುದು. ಈಗ ತಾವು ತಿಳಿದುಕೊಂಡಿದ್ದೀರಾ, ನಾವು ಸಂಗಮ ಯುಗದಲ್ಲಿದ್ದೇವೆ. ನಮಗೆ ಮಾರ್ಗ ತೋರಿಸಲು ತಂದೆ ಸಿಕ್ಕಿದ್ದಾರೆ. ಬಾಕಿ ಎಲ್ಲರೂ ಪೆಟ್ಟು ತಿನ್ನುತ್ತಿರುತ್ತಾರೆ. ಯಾರು ಬಹಳ ಸುಸ್ತಾಗಿರುತ್ತಾರೆ. ಕಲ್ಪದ ಮೊದಲು ಯಾರಿಗೆ ಮಾರ್ಗ ಸಿಕ್ಕಿತ್ತೋ ಅವರೇ ಇಲ್ಲಿ ಬರುತ್ತಾರೆ. ತಾವು ಮಾರ್ಗದರ್ಶಕರು, ಎಲ್ಲರಿಗೂ ಮಾರ್ಗ ತೋರಿಸುತ್ತೀರಾ. ಇದಾಗಿದೆ ಆತ್ಮಿಕ ಯಾತ್ರೆಯ ಮಾರ್ಗ. ಸೀದಾ ಹೋಗುತ್ತೀರಾ ಸುಖಧಾಮದಲ್ಲಿ. ತಾವು ಮಾರ್ಗದರ್ಶಕರು, ಪಾಂಡವ ಸಂಪ್ರದಾಯದವರಾಗಿದ್ದೀರಾ. ಪಾಂಡವ ರಾಜ್ಯ ಎಂದು ಹೇಳುವುದಿಲ್ಲ. ರಾಜ್ಯ ಪಾಂಡವರದು ಇಲ್ಲ, ಕೌರವರದು ಇಲ್ಲ, ಇಬ್ಬರ ಕಿರೀಟವೂ ಇಲ್ಲ. ಭಕ್ತಿ ಮಾರ್ಗದಲ್ಲಿ ಇಬ್ಬರಿಗೂ ಕಿರೀಟ ಕೊಡುತ್ತಾರೆ. ಒಂದು ವೇಳೆ ಕೊಟ್ಟರೂ ಕೌರವರಿಗೆ ಪ್ರಕಾಶದ ಕಿರೀಟ ಕೊಡುವುದಿಲ್ಲ. ಪಾಂಡವರಿಗೂ ಸಹ ಪ್ರಕಾಶದ ಕಿರೀಟ ಕೊಡಲಾಗುವುದಿಲ್ಲ. ಏಕೆಂದರೆ ಪುರುಷಾರ್ಥಿಗಳಿದ್ದೀರಾ. ನಡೆಯುತ್ತಾ ನಡೆಯುತ್ತಾ ಬಿದ್ದು ಹೋದರೆ ಯಾರಿಗೆ ಕೊಡುವುದು? ಆದ್ದರಿಂದ ಎಲ್ಲ ಗುರುತು ವಿಷ್ಣುವಿಗೆ ಕೊಡಲಾಗಿದೆ. ಏಕೆಂದರೆ ಅವರು ಪವಿತ್ರರು, ದೇವತೆಗಳು. ಸತ್ಯಯುಗದಲ್ಲಿ ಎಲ್ಲರೂ ಪವಿತ್ರ, ಸಂಪೂರ್ಣ ನಿರ್ವಿಕಾರಿಗಳಾಗಿರುತ್ತಾರೆ. ಪವಿತ್ರತೆಯ ಪ್ರಕಾಶದ ಕಿರೀಟವಿರುವುದು. ಈ ಸಮಯದಲ್ಲಂತೂ ಯಾರೂ ಪವಿತ್ರರು ಇಲ್ಲ. ಸನ್ಯಾಸಿಗಳು ಹೇಳಿಕೊಳ್ಳುತ್ತಾರೆ ನಾವು ಪವಿತ್ರರು ಎಂದು. ಆದರೆ ಪ್ರಪಂಚವಂತೂ ಪವಿತ್ರ ಇಲ್ಲ ಅಲ್ವಾ? ಜನ್ಮ ಮತ್ತೆಯೂ ವಿಕಾರಿ ಪ್ರಪಂಚದಲ್ಲಿಯೇ ಪಡೆದುಕೊಳ್ಳುತ್ತಾರೆ. ಇದಾಗಿದೆ ರಾವಣನ ಪತಿತಪುರಿ. ಪಾವನ ರಾಜ್ಯ ಸತ್ಯಯುಗ ಹೊಸ ಪ್ರಪಂಚಕ್ಕೆ ಹೇಳಲಾಗುವುದು.
ಈಗ ತಾವು ಮಕ್ಕಳಿಗೆ ತಂದೆ ಮುಳ್ಳುಗಳಿಂದ ಹೂಗಳನ್ನಾಗಿ ಮಾಡುತ್ತಿದ್ದಾರೆ. ಪತಿತ ಪಾವನ ಅಂಬಿಗ ಆಗಿದ್ದಾರೆ, ಹೂತೋಟದ ಮಾಲೀಕ ಆಗಿದ್ದಾರೆ. ಹೂತೋಟದ ಮಾಲೀಕ ಬಂದಿದ್ದಾರೆ ಮುಳ್ಳುಗಳ ಕಾಡಿನಲ್ಲಿ. ನಿಮ್ಮ ಕಮಾಂಡರ್ ಒಬ್ಬರೇ ಆಗಿದ್ದಾರೆ, ಶಿವ ತಂದೆ. ಯಾದವರ ಕಮಾಂಡರ್ ಚೀಪ್ ಶಂಕರನಿಗೆ ಹೇಳೋದ? ಆ ರೀತಿ ನೋಡಿದ್ರೆ ವಿನಾಶವೇನು ಯಾರು ಮಾಡಿಸುವುದಿಲ್ಲ. ಯಾವಾಗ ಸಮಯ ಬರುತ್ತೆ ಆಗ ಯುದ್ಧವಾಗುವುದು. ಹೇಳ್ತಾರೆ ಶಂಕರನ ಪ್ರೇರಣೆಯಿಂದ ಈ ಅಣುಬಾಂಬ್ಸೋದೆಲ್ಲ ತಯಾರಾಗತ್ತೆ ಎಂದು. ಅದೆಲ್ಲ ಕತೆಗಳನ್ನ ಕುಳಿತು ತಯಾರು ಮಾಡಿದ್ದಾರೆ. ಹಳೆಯ ಪ್ರಪಂಚ ಅವಶ್ಯವಾಗಿ ವಿನಾಶವಾಗಬೇಕು. ಮನೆ ಹಳೆಯದಾದರೆ ಬಿದ್ದು ಹೋಗುತ್ತೆ, ಮನುಷ್ಯರು ಸತ್ತು ಹೋಗುತ್ತಾರೆ. ಇದು ಸಹ ಹಳೆಯ ಪ್ರಪಂಚ ಸಮಾಪ್ತಿಯಾಗಲಿದೆ. ಈ ಎಲ್ಲ ಮುಚ್ಚಿ ಹೋಗುತ್ತೆ, ಬಿದ್ದು ಮುಚ್ಚಿ ಹೋಗುತ್ತೆ, ಎಲ್ಲರೂ ಶರೀರ ಬಿಡುತ್ತಾರೆ. ಕೆಲವರು ಮುಳುಗಿ ಸಾಯ್ತಾರೆ, ಕೆಲವರು ಬಿದ್ದು ಸಾಯ್ತಾರೆ, ಕೆಲವರು ಶಾಕಲ್ಲಿ ಸತ್ತು ಹೋಗ್ತಾರೆ. ಬಾಂಬ್ಸು ಬಹಳ ವಿಷಕಾರಿಯಾಗಿರುತ್ತೆ, ವಿಷದ ವಾಯುವಿನಿಂದಲೂ ಕೂಡ ಸಾಯ್ತಾರೆ. ಮಕ್ಕಳ ಬುದ್ಧಿಯಲ್ಲಿದೆ ಈಗ ವಿನಾಶವಂತೂ ಆಗಲೇಬೇಕು. ನಾವು ಆ ದಡದಲ್ಲಿ ಹೋಗುತ್ತಿದ್ದೇವೆ. ಕಲಿಯುಗ ಪೂರ್ಣವಾಗಿ ಸತ್ಯಯುಗದ ಸ್ಥಾಪನೆ ಅವಶ್ಯವಾಗಿ ಆಗುವುದು. ನಂತರ ಅರ್ಧ ಕಲ್ಪ ಯುದ್ಧವೇ ಆಗುವುದಿಲ್ಲ. ಈಗ ತಂದೆ ಬರುತ್ತಾರೆ ಪುರುಷಾರ್ಥ ಮಾಡಿಸಲು. ಇಲ್ಲಿ ಇದು ಅಂತಿಮ ಅವಕಾಶವಾಗಿದೆ. ನಿಧಾನ ಮಾಡಿದರೆ ಮತ್ತೆ ಅಚಾನಕ್ಕಾಗಿ ಶರೀರ ಬಿಡಬೇಕಾಗುವುದು. ಮೃತ್ಯುವಂತೂ ಸನ್ಮುಖದಲ್ಲಿ ನಿಂತಿದೆ. ಅಚಾನಕ್ಕಾಗಿ ಕುಳಿತು ಕುಳಿತಿದ್ದಂತೆಯೇ ಮನುಷ್ಯರು ಶರೀರ ಬಿಡುತ್ತಾರೆ. ಶರೀರ ಬಿಡಕ್ಕಿಂತ ಮೊದಲು ನೆನಪಿನ ಯಾತ್ರೆ ಮಾಡಿ. ಈಗ ತಾವು ಮಕ್ಕಳು ಮನೆಗೆ ಹೋಗಬೇಕು. ಆದ್ದರಿಂದ ತಂದೆ ಹೇಳುತ್ತಾರೆ, ಮಕ್ಕಳೇ ಮನೆಯನ್ನು ನೆನಪು ಮಾಡಿ. ಇದರಿಂದ ಅಂತಿಮತಿ ಸೋಗತಿ ಆಗುವುದು. ಮನೆಗೆ ಹೊರಟು ಹೋಗುತ್ತೀರಾ. ಆದರೆ ಕೇವಲ ಮನೆಯನ್ನು ನೆನಪು ಮಾಡಿದರೆ ಪಾಪ ವಿನಾಶ ಆಗುವುದಿಲ್ಲ. ತಂದೆಯನ್ನು ನೆನಪು ಮಾಡಿದಾಗ ಪಾಪ ವಿನಾಶವಾಗುವುದು ಮತ್ತು ತಾವು ತಮ್ಮ ಮನೆಗೆ ಹೊರಟು ಹೋಗುತ್ತೀರಾ. ಆದ್ದರಿಂದ ತಂದೆಯನ್ನು ನೆನಪು ಮಾಡುತ್ತಾ ಇರಿ. ತಮ್ಮ ಚಾರ್ಟ್ ಇಡಿ, ಆಗ ಗೊತ್ತಾಗತ್ತೆ ಪೂರ್ತಿ ದಿನದಲ್ಲಿ ನಾವು ಏನು ಮಾಡಿದ್ದೇವೆ ಎಂದು. ಐದು ಆರು ವರ್ಷಗಳ ಆಯುಷ್ಯನಿಂದ ಹಿಡಿದು ತಮ್ಮ ಜೀವನದಲ್ಲಿ ಏನೇನು ಮಾಡಿದ್ದೀರಾ ಅದು ಸಹ ನೆನಪಿರುತ್ತದೆ. ಈ ರೀತಿನೂ ಅಲ್ಲ, ಪೂರ್ತಿ ದಿನ ಬರೀಲೆ ಬರಿತಾ ಇರಬೇಕು ಅಂತಾನೂ ಅಲ್ಲ. ನಿಮ್ಗೆ ಗಮನದಲ್ಲಿರುತ್ತೆ ಅಲ್ವಾ? ಯಾವಾಗೆಲ್ಲಾದ್ರೂ ತೋಟದಲ್ಲಿ ಕೂತ್ಕೊಳ್ತೀರಾ, ಏಕಾಂತವಾಗಿ ಕುಳಿತುಕೊಳ್ತೀರಾ, ಆಗ ನೆನಪು ಮಾಡ್ಲಾಗತ್ತೆ. ಅಂಗಡಿಯಲ್ಲಿ ಯಾರಾದ್ರೂ ಗ್ರಾಹಕರು ಬಂದಿಲ್ಲ ಅಂದ್ರೆ ಬಾಬ್ರವರ ನೆನಪಲ್ಲಿ ಕುಳಿತುಕೊಳ್ಬಹುದು. ಆಂತರಿಕದಲ್ಲಿ ನೋಟಿರತ್ತೆ. ಒಂದ್ ವೇಳೆ ಬರೆಯಲು ಬಯಸಿದ್ದೆ ಆದರೆ ಡೈರಿ ಇಟ್ಕೊಳ್ಬಹುದು.
ಮೂಲ ಮಾತೆ ಇದಾಗಿದೆ. ನಾವೆಷ್ಟು ನೆನಪು ಮಾಡುತ್ತಿದ್ದೇವೆ ಬಾಬರುವರನ್ನ ಎಂದು. ನಾವು ತಮೋ ಪ್ರಧಾನರಿಂದ ಸತೋ ಪ್ರಧಾನರು ಹೇಗಾಗುವುದು? ಪವಿತ್ರ ಪ್ರಪಂಚಕ್ಕೆ ಮಾಲೀಕರು ಹೇಗಾಗುವುದು? ಪತಿತರಿಂದ ಪಾವನರು ಹೇಗಾಗುವುದು? ತಂದೆ ಬಂದು ಈ ಜ್ಞಾನವನ್ನು ಕೊಡುತ್ತಾರೆ. ಜ್ಞಾನ ಸಾಗರ ತಂದೆಯಾಗಿದ್ದಾರೆ. ತಾವು ಈಗ ಹೇಳುತ್ತೀರಾ, ಬಾಬಾ ನಾವು ನಿಮ್ಮವರಾಗಿದ್ದೇವೆ ಎಂದು. ಸದಾ ನಿಮ್ಮವರಾಗಿಯೇ ಇರುತ್ತೇವೆ. ಕೇವಲ ಮರೆತು ದೇಹಾಭಿಮಾನಿಗಳಾಗಿದ್ದೀರಾ. ಈಗ ತಮಗೆ ತಾವೇ ಹೇಳಬೇಕು, ನಾವು ಪುನಃ ದೇಹಿ ಅಭಿಮಾನಿಗಳಾಗುತ್ತೇವೆ. ಸತ್ಯಯುಗದಲ್ಲಿ ದೇಹಿ ಅಭಿಮಾನಿಗಳಿದ್ದೆವು. ಖುಷಿ ಖುಷಿಯಿಂದ ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನ ಪಡೆದುಕೊಳ್ಳುತ್ತೇವೆ ಅಂದಾಗ ತಾವು ಮಕ್ಕಳು ಈ ಎಲ್ಲವನ್ನ ಧಾರಣೆ ಮಾಡಿಕೊಂಡು ತಿಳಿಸಲು ಯೋಗ್ಯರಾಗಬೇಕು. ಅಂದಾಗ ಅನೇಕರ ಕಲ್ಯಾಣವಾಗುವುದು. ಬಾಬರವರಿಗೆ ಗೊತ್ತಿದೆ, ಡ್ರಾಮಾನುಸಾರವಾಗಿ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಸರ್ವಿಸಬಲ್ ಆಗುತ್ತಿದ್ದೀರಾ. ಒಳ್ಳೆಯದು. ಕೆಲವರಿಗಂತೂ ವೃಕ್ಷದ ಬಗ್ಗೆ ತಿಳಿಸಲಾಗಲಿಲ್ಲವೆಂದರೆ ಇದಂತೂ ಸಹಜ ಅಲ್ವಾ? ಯಾರಿಗಾದರೂ ಹೇಳಿ ನಿಮ್ಮನ್ನ ನೀವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡಿ ಎಂದು ಇಷ್ಟಾದ್ರೂ ಹೇಳ್ಬಹುದಲ್ವಾ? ಇದಂತೂ ಬಿಲ್ಕುಲ್ ಸಹಜ. ತಂದೆ ಹೇಳುತ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶವಾಗುತ್ತವೆ. ಈ ರೀತಿ ಬೇರೆ ಯಾವ ಮನುಷ್ಯರು ಹೇಳಲು ಸಾಧ್ಯವಿಲ್ಲ, ನೀವು ಬ್ರಾಹ್ಮಣರ ವಿನಃ. ಬೇರೆ ಯಾರೂ ಸಹ ಆತ್ಮ ಮತ್ತು ಪರಮಾತ್ಮನನ್ನ ತಿಳಿದುಕೊಂಡಿಲ್ಲ. ಸುಮ್ಮನೆ ಹೇಳುತ್ತಾರೆ ಅಷ್ಟೇ. ಆಗ ಯಾರಿಗೂ ಬಾಣ ನಾಟುವುದಿಲ್ಲ. ಭಗವಂತನ ರೂಪವನ್ನು ತಿಳಿದುಕೊಳ್ಳಬೇಕು. ಇವರೆಲ್ಲರೂ ನಾಟಕದ ಪಾತ್ರಧಾರಿಗಳಾಗಿದ್ದಾರೆ. ಪ್ರತಿಯೊಂದು ಆತ್ಮನಿಗೂ ಶರೀರ ಸಿಕ್ಕಿದೆ, ಶರೀರದ ಜೊತೆ ಪಾತ್ರ ಮಾಡತ್ತೆ. ಒಂದು ಶರೀರ ಬಿಟ್ಟು ಮತ್ತೊಂದು ಶರೀರವನ್ನ ಪಡೆದು ಪಾತ್ರವನ್ನು ಅಭಿನಯಿಸುತ್ತೆ. ಆ ಪಾತ್ರಧಾರಿಗಳು ವಸ್ತ್ರಗಳನ್ನ ಬದಲಾಯಿಸಿಕೊಂಡು ಭಿನ್ನ ಭಿನ್ನ ಪಾತ್ರ ಮಾಡುತ್ತಾರೆ. ತಾವು ಶರೀರವನ್ನೇ ಬದಲಾಯಿಸುತ್ತೀರಾ. ಕೆಲವರು ಮೇಲ್ ಫಿಮೇಲ್ ಡ್ರೆಸ್ ತೊಡುತ್ತಾರೆ ಅಲ್ಪ ಕಾಲಕ್ಕೋಸ್ಕರ, ಅಲ್ಲಿ ಪಾತ್ರ ಮಾಡುವವರು. ಇಲ್ಲಿ ಮೇಲ್ ಅಣ್ಣಂದಿರ ಶರೀರ ಪಡ್ಕೊಂಡ್ರೆ ಪೂರ್ತಿ ಆಯುಷ್ಯು ಅಣ್ಣಂದ್ರಾಗಿನೇ ಇರ್ಬೇಕಾಗತ್ತೆ. ಅದು ಹದ್ದಿನ ಡ್ರಾಮಾ, ಇದು ಬೇಹದ್ದಿನ ಡ್ರಾಮಾ. ಮೊಟ್ಟ ಮೊದಲು ಮುಖ್ಯ ಮಾತಾಗಿದೆ, ತಂದೆ ಹೇಳುತ್ತಾರೆ ನನ್ನನ್ನು ನೆನಪು ಮಾಡಿರಿ. ಯೋಗ ಎಂಬ ಅಕ್ಷರವು ಕೆಲಸಕ್ಕೆ ಉಪಯೋಗಿಸಬೇಡಿ. ಏಕೆಂದರೆ ಯೋಗವನ್ನ ಅನೇಕ ಪ್ರಕಾರದಲ್ಲಿ ಕಲಿಯುತ್ತಾರೆ. ಅವರೆಲ್ಲವೂ ಸಹ ಭಕ್ತಿ ಮಾರ್ಗ. ಈಗ ತಂದೆ ಹೇಳುತ್ತಾರೆ ನನ್ನನ್ನು ನೆನಪು ಮಾಡಿರಿ ಮತ್ತು ಮನೆಯನ್ನು ನೆನಪು ಮಾಡಿರಿ. ಆಗ ತಾವು ಮನೆಯಲ್ಲಿ ಹೊರಟು ಹೋಗುತ್ತೀರಾ. ಶಿವ ತಂದೆ ಇವರಲ್ಲಿ ಬಂದು ಶಿಕ್ಷಣ ಕೊಡುತ್ತಾರೆ. ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ತಾವು ಪಾವನರಾಗುತ್ತೀರಾ ಮತ್ತು ಪವಿತ್ರ ಆತ್ಮ ಹಾರುವುದು.
ಎಷ್ಟೆಷ್ಟು ನೆನಪು ಮಾಡುತ್ತೀರಾ, ಸರ್ವಿಸ್ ಮಾಡುತ್ತೀರಾ, ಅಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಾ. ನೆನಪಿನಲ್ಲಿಯೇ ಬಹಳ ವಿಘ್ನಗಳು ಬರುತ್ತವೆ. ಪಾವನರೇ ಆಗಲಿಲ್ಲವೆಂದರೆ ಧರ್ಮರಾಜಪುರಿಯಲ್ಲಿ ಶಿಕ್ಷೆಗಳನ್ನ ಅನುಭವಿಸಬೇಕಾಗುವುದು. ಮರ್ಯಾದೆಯೂ ಹೋಗುವುದು, ಪದವಿಯೂ ಭ್ರಷ್ಟವಾಗುವುದು. ಅಂತಿಮದಲ್ಲಿ ಎಲ್ಲ ಸಾಕ್ಷಾತ್ಕಾರವಾಗುವುದು. ಆದರೆ ಆಗ ಏನೂ ಮಾಡಲಾಗುವುದಿಲ್ಲ. ಸಾಕ್ಷಾತ್ಕಾರ ಮಾಡಿಸಿ ನಂತರ ತಮಗೆ ತಿಳಿಸಲಾಗುವುದು. ನಂತರ ನೆನಪು ಮಾಡಲಾಗುವುದಿಲ್ಲ. ಪಾಪಗಳು ಹಾಗೆಯೇ ಉಳಿದುಕೊಳ್ಳುತ್ತವೆ. ಆಗ ಶಿಕ್ಷೆ ಅನುಭವಿಸಿ ಎಂದು ಹೇಳಲಾಗುವುದು. ಆ ಸಮಯದಲ್ಲಿ ವಿದ್ಯಾಭ್ಯಾಸ ಮಾಡಲು ಸಮಯವಿರುವುದಿಲ್ಲ. ತುಂಬಾ ಫೀಲ್ ಆಗತ್ತೆ, ನಾವೇನ್ ಮಾಡಿದ್ವಿ, ಸುಮ್ಮನೆ ಸಮಯವನ್ನ ವ್ಯರ್ಥ ಮಾಡಿದ್ವಲ್ಲ ಎಂದು ಬಹಳ ಫೀಲ್ ಆಗತ್ತೆ, ನೋವಾಗತ್ತೆ. ಆದ್ರೆ ಶಿಕ್ಷೆಗಳನ್ನಂತೂ ಅನುಭವಿಸಲೇಬೇಕು. ಏನೂ ಮಾಡಲು ಸಾಧ್ಯವಿಲ್ಲ. ಆ ಸಮಯದಲ್ಲಿ ಫೇಲ್ ಆಗುತ್ತೀರಾ, ಮತ್ತೆ ಓದುವ ಮಾತೇ ಇರುವುದಿಲ್ಲ. ಆ ವಿದ್ಯಾಭ್ಯಾಸದಲ್ಲಿ ಫೇಲ್ ಆದರೆ ಮತ್ತೆ ಓದುವ ಅವಕಾಶ ಇರತ್ತೆ. ಇದಂತೂ ವಿದ್ಯಾಭ್ಯಾಸವೇ ಪೂರ್ಣ ಆಗತ್ತೆ. ಅಂತಿಮ ಸಮಯದಲ್ಲಿ ಪಶ್ಚಾತ್ತಾಪ ಪಡಬಾರದು. ಅದಕ್ಕಾಗಿ ತಂದೆ ಸಲಹೆ ಕೊಡುತ್ತಾರೆ, ಮಕ್ಕಳೇ ಒಳ್ಳೆಯ ರೀತಿ ವಿದ್ಯಾಭ್ಯಾಸ ಮಾಡಿರಿ, ಅಲ್ಲಸಲ್ಲದ ಮಾತುಗಳಲ್ಲಿ ತಮ್ಮ ಸಮಯವನ್ನು ಕಳೆಯಬೇಡಿ. ಇಲ್ಲವೆಂದರೆ ಬಹಳ ಪಶ್ಚಾತ್ತಾಪ ಪಡಬೇಕಾಗುವುದು. ಮಾಯೆ ಬಹಳ ಉಲ್ಟಾ ಕರ್ಮಗಳನ್ನ ಮಾಡಿಸುತ್ತದೆ. ಎಂದಿಗೂ ಕಳ್ಳತನ ಮಾಡಬಾರದು, ಆದರೆ ಮಾಯೆ ಮಾಡಿಸುತ್ತದೆ. ಅನಂತರ ಸ್ಮೃತಿ ಬರುತ್ತೆ, ನನ್ನಿಂದ ಮಾಯೆ ಈ ರೀತಿ ಮೋಸ ಮಾಡಿಸಿತು ಎಂದು. ಮೊದಲು ಮನಸ್ಸಿನಲ್ಲಿ ವಿಚಾರ ಬರುತ್ತದೆ, ಇಂತಹ ವಸ್ತುವನ್ನ ತೆಗೆದುಕೊಳ್ಳಬೇಕು ಎಂದು. ಬುದ್ಧಿಯಂತೂ ಇದೆ ಅಲ್ವಾ, ಯಾವುದು ಸರಿ ಯಾವುದು ತಪ್ಪು ಎಂದು ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಈ ವಸ್ತು ತಗೊಂಡ್ರೆ ತಪ್ಪಾಗತ್ತೆ, ತಗೊಂಡಿಲ್ಲ ಅಂತ ಹೇಳಿದ್ರೆ ಸರಿ ಆಗತ್ತೆ. ಈಗ ಏನ್ ಮಾಡ್ಬೇಕು? ಬುದ್ಧಿಯಿಂದ ವಿಚಾರ ಮಾಡಿ. ಪವಿತ್ರರಾಗಿರುವುದು ಒಳ್ಳೆಯದಲ್ವಾ? ಸಂಘದಲ್ಲಿ ಬಂದು ಲೂಸ್ ಆಗಬಾರದು. ನಾವು ಸಹೋದರ ಸಹೋದರಿಯರು, ಮತ್ತೆ ನಾಮರೂಪದಲ್ಲಿ ಏಕೆ ಸಿಕ್ಕಿಕೊಳ್ಳಬೇಕು? ದೇಹಾಭಿಮಾನದಲ್ಲಿ ಬರಬಾರದು. ಆದರೆ ಮಾಯೆ ಬಹಳ ಜಬರ್ದಸ್ತ್ ಇದೆ. ಮಾಯೆ ತಪ್ಪು ಕೆಲಸಗಳನ್ನ ಮಾಡಿಸುವ ಸಂಕಲ್ಪಗಳನ್ನ ತರಿಸುತ್ತದೆ. ತಂದೆ ಹೇಳುತ್ತಾರೆ, ನೀವು ತಪ್ಪು ಕೆಲಸಗಳನ್ನ ಮಾಡಬಾರದು. ಯುದ್ಧ ನಡೆಯುತ್ತೆ, ಮತ್ತೆ ಬಿದ್ದು ಹೋಗುತ್ತಾರೆ, ನಂತರ ರೈಟ್ ಬುದ್ಧಿ ಬರುವುದೇ ಇಲ್ಲ. ಮಾಯೆಯ ಜೊತೆ ಯುದ್ಧ ಆಗಿ ಒಂದ್ಸಲ ಬಿದ್ದು ಹೋದ್ರೆ ಅನಂತರ ರೈಟ್ ಬುದ್ಧಿ ಬರುವುದೇ ಇಲ್ಲ. ಬಾಬಾ ಹೇಳ್ತಾರೆ, ನಾವಂತೂ ರೈಟ್ ಕೆಲ್ಸಗಳು ಮಾಡ್ಬೇಕಲ್ವಾ, ಕುರುಡರಿಗೆ ಊರುಗೋಲಾಗಬೇಕು. ಒಳ್ಳೊಳ್ಳೆಯ ಕೆಲಸಗಳು ಇಂಥದ್ದಾಗಿದೆ, ಬೇರೆಯವ್ರಿಗೆ ಬಾಬನ್ ಪರಿಚಯ ಕೊಡೋದು, ಕುರುಡರಿಗೆ ಊರುಗೋಲಾಗೋದು, ಮಾರ್ಗ ತೋರ್ಸೋದು. ಶರೀರ ನಿರ್ವಹಣೆಗೋಸ್ಕರ ಸಮಯ ಅಂತೂ ಸಿಗತ್ತೆ.
ರಾತ್ರಿಯಲ್ಲಿ ನಿದ್ದೆಯನ್ನು ಮಾಡಿ. ಆತ್ಮ ಯಾವಾಗ ಸುಸ್ತಾಗತ್ತೆ ಆಗ ಮಲಗ್ಬಿಡುತ್ತೆ ಅಲ್ವಾ, ಶರೀರನೂ ಮಲಗತ್ತೆ. ಅಂದಾಗ ಶರೀರ ನಿರ್ವಹಣೆಗಾಗಿ ಆರಾಮ್ ಮಾಡ್ಲಿಕ್ಕೋಸ್ಕರ ಟೈಮ್ ಅಂತೂ ಇದ್ದೇ ಇದೆ. ಬಾಕಿ ಸಮಯ ನನ್ನ ಸೇವೆಯಲ್ಲಿ ತೊಡಗಿರಿ ಎನ್ನುತ್ತಾರೆ ಬಾಬಾ. ನೆನಪಿನ ಚಾರ್ಟ್ ಇಡಿ, ಬರೀತಾರೆ ಮತ್ತೆ ನಡೀತಾ ನಡೀತಾ ಫೇಲ್ ಆಗ್ತಾರೆ. ಬಾಬರವರನ್ನ ನೆನಪೇ ಮಾಡುವುದಿಲ್ಲ, ಸರ್ವೀಸೇ ಮಾಡುವುದಿಲ್ಲ ಅಂದಾಗ ತಪ್ಪು ಕೆಲಸಗಳು ಆಗುತ್ತಿರುತ್ತವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು ಪ್ರೀತಿ ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಅಲ್ಲ ಸಲ್ಲದ ಮಾತುಗಳಲ್ಲಿ ತಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ. ಮಾಯೆ ಯಾವುದೇ ಉಲ್ಟಾ ಕೆಲಸ ಮಾಡಿಸಬಾರದು, ಈ ಗಮನವಿಡಬೇಕು. ಸಂಘದೋಷದಲ್ಲಿ ಬಂದು ಎಂದಿಗೂ ಲೂಸ್ ಆಗಬಾರದು. ದೇಹಾಭಿಮಾನದಲ್ಲಿ ಬಂದು ಯಾರ ನಾಮರೂಪದಲ್ಲಿ ಸಿಕ್ಕಿಕೊಳ್ಳಬಾರದು. ಎರಡನೇ ಪಾಯಿಂಟು, ಮನೆಯ ನೆನಪಿನ ಜೊತೆ ಜೊತೆಗೆ ತಂದೆಯನ್ನು ನೆನಪು ಮಾಡಬೇಕು. ನೆನಪಿನ ಚಾರ್ಟಿನ ಡೈರಿ ತಯಾರು ಮಾಡಬೇಕು, ನೋಟ್ ಮಾಡಿಕೊಳ್ಳಬೇಕು. ನಾವು ಪೂರ್ತಿ ದಿನದಲ್ಲಿ ಏನೇನು ಮಾಡಿದೆವು, ಎಷ್ಟು ಸಮಯ ತಂದೆಯ ನೆನಪಿನಲ್ಲಿ ಇದ್ದೆವು. ವರದಾನ, ನಮ್ರತಾ ರೂಪಿ ಕವಚದ ಮೂಲಕ ವ್ಯರ್ಥದ ರಾವಣನನ್ನು ಸುಡುವಂತಹ ಸತ್ಯ ಸ್ನೇಹಿ ಸಹಯೋಗಿ ಆಗಿರಿ. ನಮ್ರತೆ ಎಂಬ ಕವಚದ ಮೂಲಕ ವ್ಯರ್ಥದ ರಾವಣನನ್ನ ಸುಡುವಂತಹ ಸತ್ಯ ಸ್ನೇಹಿ ಸತ್ಯ ಸಹಯೋಗಿ ಆಗಿರಿ. ವರದಾನದ ವಿಶ್ಲೇಷಣೆ, ಯಾರು ಎಷ್ಟೇ ನಿಮ್ಮ ಸಂಘಟನೆಯಲ್ಲಿ ಕಡಿಮೆಗಳನ್ನ ಹುಡುಕುವಂತಹ ಪ್ರಯತ್ನ ಪಡಲಿ, ಆದರೆ ಕಿಂಚಿತ್ತು ಸ್ವಭಾವ ಸಂಸ್ಕಾರಗಳ ಘರ್ಷಣೆ ಕಾಣಬಾರದು. ಒಂದು ವೇಳೆ ಯಾರಾದರೂ ನಿಂದನೆ ಮಾಡುತ್ತಾರೆ, ಅಪಮಾನ ಮಾಡುತ್ತಾರೆ, ಆದರೆ ನೀವು ಸೆಂಟ್ ಆಗಿರಿ, ಅಪ್ಸೆಟ್ ಆಗಬೇಡಿ, ಸೆಂಟ್ ಆಗಿರಿ. ಒಂದು ವೇಳೆ ಯಾರಾದರೂ ತಪ್ಪು ಮಾಡುತ್ತಾರೆ, ಆದರೆ ನೀವು ಸರಿಯಾಗಿ ಇರಿ. ಯಾರೇ ನಿಮ್ಗೆ ಘರ್ಷಣೆ ಮಾಡುತ್ತಾರೆ, ಟಕ್ಕರ್ ಕೊಡ್ತಾರೆ, ಆದ್ರೂ ಸಹ ತಾವು ಸ್ನೇಹದ ನೀರನ್ನ ಕೊಡಿ. ಯಾಕೆ ಈ ರೀತಿ, ಏನು ಈ ರೀತಿ ಆಗ್ಬಾರ್ದಾಗಿತ್ತಲ್ವಾ? ಈ ಸಂಕಲ್ಪಗಳು ಬೆಂಕಿಯ ಮೇಲೆ ಎಣ್ಣೆ ಹಾಕಿದಂತಾಗುತ್ತದೆ. ನಮ್ರತೆಯ ಕವಚವನ್ನ ತೊಟ್ಟು ಇರಿ. ಎಲ್ಲಿ ನಮ್ರತೆ ಇರತ್ತೆ ಅಲ್ಲಿ ಸ್ನೇಹ ಮತ್ತು ಸಹಯೋಗವು ಅವಶ್ಯವಾಗಿ ಇರುವುದು. ಸ್ಲೋಗನ್, ನನ್ನತನದ ಅನೇಕ ಹದ್ದಿನ ಭಾವನೆಗಳು ಒಂದು ನನ್ನ ಬಾಬಾ ಎಂಬುದರಲ್ಲಿ ಸಮಾವೇಶ ಮಾಡಿರಿ.
ನನ್ನತನದ ಅನೇಕ ಹದ್ದಿನ ಭಾವನೆಗಳನ್ನು ಒಂದು ನನ್ನ ಬಾಬಾರವರಲ್ಲಿ ಸಮಾವೇಶ ಮಾಡಿರಿ. ಅವ್ಯಕ್ತ ಇಶಾರೆ, ಆತ್ಮಿಕ ಘನತೆ ಮತ್ತು ಪವಿತ್ರತೆಯ ವ್ಯಕ್ತಿತ್ವವನ್ನು ಧಾರಣೆ ಮಾಡಿಕೊಳ್ಳಿ. ಆತ್ಮಿಕ ಘನತೆಯ ತಳಪಾಯವಾಗಿದೆ ಸಂಪೂರ್ಣ ಪವಿತ್ರತೆ. ಅಂದಾಗ ತಮ್ಮ ಜೊತೆ ತಾವೇ ಕೇಳಿಕೊಳ್ಳಿ, ಆತ್ಮಿಕ ಘನತೆಯ ಹೊಳಪು ಮತ್ತು ನಶೆ ನಿಮ್ಮ ರೂಪ ಮತ್ತು ಚರಿತ್ರೆಯಿಂದ ಪ್ರತಿಯೊಬ್ಬರಿಗೂ ಅನುಭವವಾಗುತ್ತದೆಯಾ? ಜ್ಞಾನದ ದರ್ಪಣದಲ್ಲಿ ತಮ್ಮನ್ನ ತಾವು ನೋಡಿಕೊಳ್ಳಿ. ನನ್ನ ಮುಖದಲ್ಲಿ, ನನ್ನ ನಡತೆಯಲ್ಲಿ ಆ ಆತ್ಮಿಕ ರಾಯಲ್ಟಿ ಘನತೆ ಕಾಣುತ್ತದೆಯಾ ಅಥವಾ ಸಾಧಾರಣ ನಡತೆ, ಸಾಧಾರಣ ಮುಖ ಕಾಣುತ್ತದೆಯಾ? ಓಂ ಶಾಂತಿ.